ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವಾಗ ನಾವು ಹೊರಟಿದ್ದು ಕಾರ್ಕಳ ಗೊಮ್ಮಟ ಬೆಟ್ಟಿಗೆ. ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಇವತ್ತು ಹೊರಟಿದ್ದು ಸಂಜೆ 4:40 ಇವಾಗ ಬಂದಾಯಿತು ಗೊಮ್ಮಟ ಬೆಟ್ಟಿಗೆ. ಇದೇ ಕಾರ್ಕಳ ಗೊಮ್ಮಟೇಶ್ವರ. ತುಂಬ ಒಳ್ಳೆ ಜಾಗ ಇದು. ಸ್ವಲ್ಪ ಜನ ಇದ್ದರು ಇಲ್ಲಿ. ಹಾಗೆ ಎಲ್ಲ ಸುತ್ತಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಗೊಮ್ಮಟ ಬೆಟ್ಟ ಇಲ್ಲೆಲ್ಲ ಫೋಟೋ ತೆಗಿತಾ ಇದ್ರು ಸುಮಾರು ಜನ. ಇಲ್ಲಿ ಈ ಥರ ಇದೆ ಪ್ಲೇಸ್ ಎಲ್ಲ. ಎಲ್ಲ ಕಡೆ ಸುತ್ತಾಡ್ತಾ ಇದ್ದೇವೆ. ಇಲ್ಲಿ ಬೇರೆ ಚಿಕ್ಕ ಚಿಕ್ಕ ಗೊಮ್ಮಟೇಶ್ವರ ಎಲ್ಲ ಇದೆ. ಈ ಥರ ಇದೆ. ಹಾಗೆ ಎಲ್ಲ ಕಡೆ ತಿರುಗ್ತಾ ಇದ್ದೇವೆ. ಸುತ್ತು ಬಂದದ್ದು ಗೊಮ್ಮಟೇಶ್ವರನಿಗೆ.
ಬಾಬಾ ಬರ್ನೆ ಕರೆಕ್ಟ್ ಮತ್ತೆ ಕ್ಲೀನ್.
ಎಲ್ಲ ಕಡೆ ಸುತ್ತಾಡ್ತಾ ಇದ್ದೇವೆ. ನೋಡಿ, ಇದೆ ಗೊಮ್ಮಟೇಶ್ವರ. ಇಲ್ಲೆಲ್ಲ ತೀರ್ಥ ಎಲ್ಲ ತಗೊಂಡು ಆಯಿತು. ಇನ್ನು ಹೊರಗಡೆ ಹೋಗ್ತೇವೆ. ಅಲ್ಲಿ ಪ್ಲೇಸ್ ಎಲ್ಲ ಚೆನ್ನಾಗುಂಟು. ತುಂಬ ಜನ ಇದ್ದರು ಸಂಜೆ. ಯಾರು ನನ್ನ ವಿಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ಲ ಸೆಲ್ಫಿ ಎಲ್ಲ ತಗೊಂಡಾಯಿತು. ನಾವು ವಿಡಿಯೋ ಎಲ್ಲ ಮಾಡಿ ಸೆಲ್ಫಿ ಎಲ್ಲ ತಗೊಳ್ತಾ ಇದ್ದೇವೆ.
ಈ ಥರ ಇದೆ ಪ್ಲೇಸ್ ಎಲ್ಲ. ಹಾಗೆ ನೋಡಿ, ಇದು ಹೊರಗಡೆ ಹೊರಗಡೆ ಬಂದ್ವಿ ನಾವೀಗ.
ಉಂಟು.
ಇಲ್ಲಿ ತುಂಬ ಚೆನ್ನಾಗಿ ಉಂಟು ಜಾಗ. ಇದು ಪ್ರವಾಸಿ ತಾಣ ಅಂತ ಹೇಳ್ತಾರೆ ಇಲ್ಲಿ. ಪ್ರವಾಸಕ್ಕೆಲ್ಲ ಇಲ್ಲಿಗೆ ಬರ್ತಾರೆ ಹೆಚ್ಚಿನವರು. ಇಲ್ಲಿ ಬೆಟ್ಟ ಎಲ್ಲ ಉಂಟು. ಇಲ್ಲಿ ನೋಡಿ, ಕೆಳಗಡೆ ಈ ಥರ ಇದೆ. ಇಲ್ಲಿ ಮೆಟ್ಲು ಇದೆ, ಮೆಟ್ಲು ಹತ್ಕೊಂಡು ಬರಬೇಕು. ನಾವು ಆ ಕಡೆಯಿಂದ ಆಟೋದಲ್ಲಿ ಬಂದದ್ದು. 50 ರೂಪಾಯಿ ತಗೊಳ್ತಾರೆ. ಹಾಗೆ ಇಲ್ಲೆಲ್ಲ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇವೆ. ನಾನು ಮತ್ತು ನನ್ನ ಮಗ ಇಬ್ಬರು ಕೂತಿದ್ದೇವೆ. ನೋಡಿ, ಇಲ್ಲಿ ಸುಮಾರು ಜನ ಬರ್ತಾ ಇದ್ದಾರೆ ಮೇಲ್ಗಡೆ. ಈ ಥರ ಇದೆ, ಒಳ್ಳೆ ಜಾಗ ಇದು. ಸಂಜೆ ಹೊತ್ತಿಗೆ ತುಂಬ ಖುಷಿ ಆಗ್ತದೆ ಇಲ್ಲಿ. ಎಲ್ಲರೂ ಮೇಲೆ ಬಂದು ಕೆಳಗೆ ಹೋಗ್ತಾ ಇದ್ದಾರೆ. ಇದೊಂದು ದೊಡ್ಡ ಕಪ್ಪೆ ಕೂತಿದೆ ನೋಡಿ, ಕಪ್ಪೆ ಥರ ಮಾಡ್ತಾ ಇದ್ದಾಳೆ ಇವಳು. ಹಾಗೆ ಪುನಃ ಡ್ಯಾನ್ಸ್ ಇವಳದ್ದು ಇಲ್ಲಿ. ಎಲ್ಲರೂ ಇವಳನ್ನೇ ನೋಡ್ತಾ ಇದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾಳೆ. ಹಾಗೆ ಎಲ್ಲ ಆದಮೇಲೆ ಅವರಿಗೆ ಹಸುವಾಗಲಿಕ್ಕೆ ಶುರುವಾಯಿತು. ಹಾಗೆ ಪಾನಿಪುರಿ ತಿನ್ನುವಂತ ಬಂದದ್ದು. ಪಾನಿಪುರಿ ಕೊಟ್ಟರು, ಇವಾಗ ಇಬ್ಬರು ತಿಂತಾ ಇದ್ದಾರೆ. ಅವಳಿಗೆ ಅಲ್ಲಿ ಕುಣಿದು ಕುಣಿದು ಸಾಕಾಯಿತು, ಹೊಟ್ಟೆ ಹಸುವಾಗಲಿಕ್ಕೆ ಶುರುವಾಯಿತು. ಹಾಗೆ ಇಬ್ಬರು ತಿಂತಾ ಇದ್ದಾರೆ. ಓಕೆ, ಇನ್ನೊಂದು ವಿಡಿಯೋ ಸಿಗ್ತೇನೆ. ಬಾಯ್.